ಶೂಟಿಂಗ್ ಮಾಡಲ್ಲ ಹೌದು, ಮುಂಗಾರು ಮಳೆ ಮ್ಯಾಗ ಜೊತೆ ವೀರೇಶ್ ಮೇರಾಡೆ ಅಂತ ಬಂತ ಒಬ್ಬನ ಫೋಟೋ ತೆಗ್ಸಾಕತ್ತಾನ ನೋಡಿ. ಇದು ಬಹಳ ಅನ್ಯಾಯ. ಹನುಮಂತ ಏನ್ಲಾ ಹನುಮಂತ ಅಣ್ಣ ಗುರುಗುರ್ತಿಯ.
ಎತ್ತು.
ಹಾಯ್ ಫ್ರೆಂಡ್ಸ್, ನಮ್ಮ ಮಂಜುನಾಥ್ ಕುಂಸದವರು ಅಧ್ಯಕ್ಷರು ಫೋಟೋ ತೆಗೆಸ್ಕೊತಾ ಇದಾರೆ.
ಹಾಯ್ ಫ್ರೆಂಡ್, ನಮ್ಮ.
ಬ್ಯಾಡ ಬ್ಯಾಡ.
Hi friends.
Hi friends, ನಾವಿವತ್ತು Mudagod ದೇವಸ್ಥಾನ ನೋಡ್ಕೊಂಡು ಆ ಒಡಲು ಬೈಲು ದೇವಸ್ಥಾನಕ್ಕೆ ಹೊಂಟಿದ್ದೇವಿ. ಫ್ರೆಂಡ್ಸ್, ನಾವ್ ಇವತ್ತು Jog Falls ಬಂದು ಚಕ್ಲಿ ತಿನ್ಕೊಂತ ನಿಂತೇವಿ. ನಿಮ್ಗೂ ಯಾರು ಬೇಕಂದ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಬಟನ್ ಲಿಂಕ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ಐಸ್ ಕ್ರೀಮ್ ಇದಾವೆ. ಹಾಂ, ಹಾಯ್ ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ನಾವು ಐಸ್ ಕ್ರೀಮ್ ತಿಂತಾ ಇದೀವಿ ಈಗ. ಈಗ ನಾವು ಅಮ್ಮವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ ಈಗ.
ಯಾವ್ದೋ ಒಂದು ಬಾಟ್ಲಿ ತಗೋ. ಸೆವೆನ್ ಅಪ್ ತಗೋತೀನಿ.
ಅಯ್ಯೋ ಮಂಜೂರ, ಇದು ಐತ್ರಿ ಇಲ್ಲಿ ಕಾರಿಗೆ. ಹಾ.
ನೋಡ್ ತಗೋರಿ, ಪಕ್ಕಾಗಲ್ಲಿ ಪಕ್ಕ ಅಲ್ಲೇ ಅದಾವ ನೋಡು. ಅಲ್ಲೇ ಶೂಟಿಂಗ್ ಮಾಡ್ಯಾನ ಹೌದು, ಮುಂಗಾರು ಮಳೆ ಅದ ಮ್ಯಾಗ.
ಮುಂಗಾರು ಮಳೆ ಆತು, ಇದು ಆತು, ಅಲ್ಲಿ ಅಲ್ಲಿ ಹೋಗ್ಬೇಕಂದಿದ್ದೆ ನಾ.
ಅಲ್ಲಿ ನಿಂತಾರ ನೋಡು ಮಂದಿ.
ಅಲ್ಲಿ ಆ ಕಡೆ ಹೋಗಿಲ್ಲ, ಈ ಕಡೆ ಬಂದೆ ನಾನು.
ಚಾಲು ಮಾಡು ವಿಡಿಯೋ, ಮಾತಾಡ್ರಿ ಮಂದಿವ್ರ.
ಮತ್ತೆ ಚಲೋ ಆಯ್ತು,
ಇವ ಯಾವ್ಯಾವು
ಎಲ್ಲ ಗೊತ್ತ.
ಇಲ್ಲಿ ಬಿದ್ರ ಇಲ್ಲಿ ನೋಡಿಲ್ಲಿ, ತಡಿ ವಿಡಿಯೋ ಮಾಡೋದು ತಡಿ.
ಹೋಗ್ತೀರಾಮ ಅಲ್ಲಿ ಅಲ್ಲಿಂದ ಹತ್ತಿದ್ ಮ್ಯಾಗ.
ನೆಟ್ವರ್ಕ್ ಇಲ್ಲ ಇಲ್ಲಿ.
ಅಲ್ವಾ? ಈಗ ಈಗ ಮಳೆಗಾಲದಾಗ ಇಲ್ಲಿ ಎಲ್ಲ
ನಾವು ಮೊದ್ಲು ಬಂದಾಗ, ಫಸ್ಟ್ ಬಂದಾಗ ಆ ಮೂಲಿ ತನ ಹೋಗಿದ್ವಿ ನಾವು. ಸೆಕೆಂಡ್ ಟೈಮ್ ಬಂದಾಗ ಸೆಕೆಂಡ್ ಟೈಮ್ ಬಂದಾಗ ಒಳಗೆ ಬಿಡಂಗಿಲ್ಲ, ಅಲ್ಲಿ ಗೇಟ್ ಹಾಕ್ಯಾರ ಅಲ್ಲಿ
ನಾನು ಹೋಗಿದ್ದು ಮಾರ್ರೆ. ಎಲ್ಲಿ
ಅಲ್ಲಿ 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 ನೀರು ಬೀಳ್ತಿದಲ್ಲ.
ತಳಗ. ಮೊದ್ಲು ಅಲ್ಲೇ ನೀವು ಬೀಳುತ್ತಲ್ಲ ಅಲ್ಲಿ, ಅಲ್ಲಿ ತನ ಹತ್ತಿದ್ವಿ ಮೊದ್ಲು ಒಂದೇ ಫಸ್ಟ್ ಟೈಮ್ ಬಂದಾಗ.
ಎಲ್ಲಿ? ಇಲ್ಲಿ ಈ ಕಟ್ಟೆ ಐತೆ.
ಈಗ ಅಲ್ಲಿ ನೀವ್ ಐತಲ್ಲ, ನೀವು ಬೀಳ್ತಿತ್ತಲ್ಲ ಅಲ್ಲಿ ತಳಗ, ಅಲ್ಲಿ ಹವೆ ಬರ್ತೈತಿ ನೋಡಿ, ಹೊಗೆ ಟೈಪ್, ಅಲ್ಲಿ ತನ ಹೋಗ್ಬೋದಿತ್ತು ಮೊದ್ಲು.
ಹಾ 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 ಇಲ್ಲ.
ಬರ್ಬತ್ ಬರ್ಬತ್ತ ಅದು ದೂರ ಮಾಡಿದ್ರು, ಇಂಥ ಒಂದು ಗೇಟ್ ಹಾಕ್ಯಾರ, ದಾಟಕ್ ಹೋಗಂಗಿಲ್ಲ.
ಹೇಳ್ರಿ, ಮುಂದೆ ಒಂದ್ ನೋಡ್ರಿ. ಅವ್ರು ಒಳಗೆ ಬಂದ್ಮೇಲೆ ಕುಂದ್ರಿ ನೋಡ್ಕೊಂತ.
ಯಾಕಂದ್ರ ಇವ ಅದು ಒಂದಿಷ್ಟು ಘಟನೆ ಅದು ಅಲ್ಲಿ, ಹಂಗಾಗಿ ಮುಂದ್ ಬಿಡಂಗಿಲ್ಲ ಅಲ್ಲಿ.
ganesh.
ಮೊದ್ಲ ಫಸ್ಟ್ ಟೈಮ್ ಬಂದಾಗ ಅಲ್ಲಿ ಪೂ ಇದಕ್ಕೆ ಹೋಗಿದ್ವಿ, ವೇಸ್ಟ್ ಬಿಡೋ ಹೋದು ತಳಗ.
ಈ ಚಸ್ಮಾ ಕೊಡುವಾಗ ಚಸ್ಮಾಗಳು ಇಲ್ಲ ನೋಡ, ಎಷ್ಟು ಕಳ್ಳ ಅದ ನೋಡವ.
ಇವ ಏನ್ರಿ ಏನ್ರಿ ಹಾಯ್ ಫ್ರೆಂಡ್ಸ್, ನಮ್ಮನ್ ಬಿಟ್ಬಿಡು.
ತಡಿ ತಡಿ, ವಿಡಿಯೋ ಮಾಡೋ ಒಂದು. ಬಾ ಇಲ್ಲಿ, ತಗೊಂಬ ಇಲ್ಲಿ, ಇಲ್ಲಿ ಮುಂದೆ ತಗೊಂಬ ಇಲ್ಲಿ, ತಗೊಂಬ ಇಲ್ಲಿ, ಬಾ ಇಲ್ಲಿ. ಹಾಯ್ ಫ್ರೆಂಡ್ಸ್, ನಮ್ಮ ಜೊತೆ ವೀರೇಶ್ ಮೇರಾಡೆ ಅಂತ ಬಂತ ಒಬ್ಬನ ಫೋಟೋ ತೆಗ್ಸಕತ್ತಾನ ನೋಡಿ, ಇದು ಬಹಳ ಅನ್ಯಾಯ.
ಏ ಹಂಗ ಹೇಳ್ರಿ, ನಾವ್ ಹಂಗ ಹಂಗ ಮಾತಾಡಕುಂತೇವ್ ಹೇಳ್ರಿ.
ಮಾತಾಡೋ ಯಾವಾಗ ನಾವೇನು ವಿಡಿಯೋ ಅಪ್ಲೋಡ್ ಮಾಡಿ ಯೂಟ್ಯೂಬ್ ಹಾಕೋದು.
ಮುಂದೆ ಅತ್ತ ಅತ್ತ ನೋಡು, ಅತ್ತ ನೋಡು. ಏ ಪೂರ ಅತ್ತಗೊಳ್ಳಿದ್ರೆ ಏನ್
ಅಲ್ಲೇ ಅಲ್ಲಿ ಎಮ್ ಎಚ್ ಎಮ್ ಎಚ್ ಕಾಣ್ತೈತ ನೋಡಲ್ಲಿ. ಹಾ, ಎಮ್ ಎಚ್ ಎಮ್ ಎಚ್ ಕಿಶೆದಾಗಿನ ರೊಕ್ಕ ಖಾಲಿ ಆಗ್ಬೇಕಲ್ಲ.
ಗಣೇಶ
ಹಾ, ಕಿಶೆದಾಗಿನ ರೊಕ್ಕ ಖಾಲಿ ಆಗ್ಬೇಕಲ್ಲ.
ಚಸ್ಮಾ ತಾಯಿಲಿ ಕಲಿ ಮೊದಲು ಇಡೀ ಫೋಟೋ ನೋಡು. ಹಾಯ್ ಫ್ರೆಂಡ್ಸ್, ನಮ್ಮನ್ನೆಲ್ಲ ಬಿಟ್ಟು ವೀರೇಶ್ ಬರಾಡೆ ಫೋಟೋ ತೆಗಿಸ್ಬಿಡತನ. ಅವ್ನು ಒಂದು ಕನ್ಯೆನೂ ಸಿಗಲ್ಲ ಅಂತೇಳಿ ನಮ್ದು ಬೇಡ್ಕೊಂತೀವಿ ನಾವು. ಹಾಯ್ ಫ್ರೆಂಡ್ಸ್, ನಮ್ಮ Kannada ಮಾತಾಡೋಂಥ ಸಂದೀಪ್ ಬಗ್ಗೆ ಇರ್ಬೇಕು.
ನಮ್ಮ ಹನುಮಂತ ತಳಗಿಳಿತದನ.
ಹನುಮಂತ ಏನ್ಲಾ ಹನುಮಂತ
ನೋಡಿ ಫ್ರೆಂಡ್ಸ್.
ಇಲ್ಲ.
ಎಲ್ಲಿಲ್ಲ.
ಇಲ್ಲ.
ಹಾ,
ಬೋ ಬೋ ಬೋ.
ಸಾಕಾ?
ಇಲ್ಲೇ ನೋಡ್ಬಿಡು ತೋರಿ.
ಸಾಕಾ?
ಇದು ಮಾಡ್ಕೊರಿ, ಇನ್ನೊಂದ್ ಸ್ವಲ್ಪ ಮ್ಯಾಗ ಎದ್ದಾವ ನೋಡಿ, ಈ ಕಡೆ ತೋರಿ.
ತಡಿ, ಈಗ ನೋಡೋ ತಡಿ.
ಅಲ್ಲಿ ಯಾಕೆ ನೋಡ್ತೀರಿ?
ಮಸ್ತ್.
ತಡಿ ತಡಿ, ಈ ಕಡೆ ಬಾಚ್ ಮುಟ್ಟದು.
ತಡ್ರಿ ಒಂದ್ ನಿಮಿಷ.
ತಡಿ, ಸಾಕ.
ಮ್ಯಾಲ್ ಮ್ಯಾಲ್ ತೋರಿ, ಏರ್ ತೋರಿ, ಮ್ಯಾಲ್ ಏರ್ ಬಾಚ್
ಅಷ್ಟೇ ಇರ್ಬಿಡ್ರಿ ಸಾಕು.
ಬೇಡ, ಏರ್ ತೋರಿ. ಹಾ.
ಎತ್ತ ಎತ್ತ.
ಹಾ, ಈಗ ಮ್ಯಾಲ್ ತೋರಿ, ಮ್ಯಾಲ್ ತೋರಿ.
ಯಾವಾಗ್ಲೂ ಇದನ ಅದು.
ಏನೋ ಒಂದು ಪಂಪ್ ಹೊಡ ಬಿಡ್ತಾರಪ್ಪ, ಗೊತ್ತಾಗ್ತದೆ.
ಮಂಜಣ್ಣ ಯಾವಾಗಲೂ ಹೀರೋನ.
ಓ ಬಾಚಣಿಕೆ ಹಿಡ್ಕೊಳ್ಳೋಣ ಬೇಡ, ಬಾಚಿ ಆಗುತ್ತೆ.
ಹಾಂ,
ಅವ ಹಿಂಗೆ ಆಗ್ಯಾವ ಮುಂಜಲು.
ಹಾಯ್ ಫ್ರೆಂಡ್ಸ್, ನಮ್ಮ ಮಂಜುನಾಥ್ ಕುಬ್ಸದವರು ಅಧ್ಯಕ್ಷರು ಫೋಟೋ ತೆಗೆಸ್ಕೊತಾ ಇದ್ದಾರೆ.
ಆಯ್ತು. ನಮ್ಮ
Jog ಜಲಪಾತದಲ್ಲಿ ಬಂದು ಅದು ಊರಿಗೆ ಹೋಗುತ್ತಲೇ ಫಿಕ್ಸ್ ಆಗುತ್ತದೆ.
Joga Joga
ಫೋಟೋ ಫಿಕ್ಸ್ ಆಗತ್ತೆ ಏನು?
ಫಿಕ್ಸ್ ಕಣ್ಣೆ ಫಿಕ್ಸ್ ಆಗಿ
ಏನು?
ಇಲ್ಲ, ಐತಲ್ಲ.
ಅಲ್ಲೇ ಅದು ತೆಗೆದಿದ್ದು ಇದು.
ಹ್ಞೂ, ಅಲ್ಲಿ ಅಲ್ಲಿ ಹೋಗ್ಬೇಕು.
ಹಾಂ, ಅಲ್ಲೇ ಹೌದಿಲ್ಲ ಇದು ಇದು
ನಾ ಅಲ್ಲಿ ಹೋಗ್ಬೇಕು ಅನ್ಕೊಂಡೆ.
ಅಲ್ಲಿ ಹೆಂಗೆ ಹೋಗೋದಿಲ್ಲ, ಹಿಂಗೆ ಹೋಗುದ.
ಐತೆ, ದಾರಿ ಐತೆ. ಹಿಂಗೆ ದಾರಿ ಐತಿ.
ನಡ್ರಿ ಮತ್ತೆ ಹೋಗೋಣ, ಹೋಗು, ಲಗು ಹೋಗೋಣ.
ಯಾರು
ಬೇಡ.
ಮೊಬೈಲ್ನಾಗ ಜಗ್
ನೀವು ತಗೊಂತೀರಿ ತೆಗಿಸಿ.
ತೆಗಿಸಿ ಅಂತೇಳಿ ತೆಗಿಸಿ ವೀರೇಶ್.
ಎಲ್ಲ
ಹಾಂ, ಅಲ್ಲೇ ಒಂದು
ಅಲ್ಲಿ ಅಲ್ಲಿ Tourism ನಿಂತಾವಲ್ಲ, ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗು. ಅಲ್ಲಿ Tourism ನಿಂತಾವ. ಹ್ಞೂ
ಆ ತುದಿಗೆ ಹೋಗಿ ಸೈಕಲ್ ಮ್ಯಾಗ ಹೋಗಿ ನಾನು ಸಣ್ಣ.
ಹಾಂ,
ಹಾ, ಇಲ್ಲಿ ಐತಿ ನೋಡು.
ಚಾಲೂ ಮಾಡು.
ಮತ್ತೇನು ಮಾಡ್ಯಾನ ಇದು?
ಆಡಿಯೋ ಐತನೆ?
ಹಾಂ, ಆಯ್ತಲ್ಲ.
ಏ ಮಾತಾಡ್ರಿ, ಚಾಲೂ ಐತ ನೋಡು.
ಏನ್ ಮಾತಾಡಪ್ಪ?
ಮಾತಾಡ್ ಮಾತಾಡ್ರಿ. ಫ್ರೆಂಡ್ ತೋಪ, ಫ್ರೆಂಡ್ ತೋ ಸ್ವಲ್ಪ.
ಅಯ್ಯೋ,
ಕಟ್ ಮಾಡೋದು
ಹ್ಞೂ, ಎಲ್ಲ ಇದ್ರಾಗ ಐತೆ.
ಎಲ್ಲಾರು ಬಿದ್ದು ಇದು ಮಾಡ್ಕೊಂಡಿರ್ತಾವ.
ಅಲ್ಲಿದೆ ನೋಡಲ್ಲ ಕೆಳಗೆ.
ಹೆಂಗೆ?
ಸ್ವಲ್ಪ ನೋಡ್ಕೊಂಡು ಬೆಣ್ಣೆ ಫ್ರೆಂಡ್ಸ್.
ಏ, ಹೊಳ್ಳಿ ಹತ್ತಾಕ್ ಬರ್ತಿಲ್ಲ.
ನೋಡ್ರಿ ಈಗ.
ಎಲ್ಲಿ ಹೇಳ್ತೀರಿ ಬಿಡ್ರಿ, ಹೋಗ್ಲಿ ಅತ್ತ. ಬೇಡವಾ, ಅಲ್ಲಿ ಡೇಂಜರ್ ಐತೆ ಅದು. ಹೊಳ್ಳಿ ಹತ್ತದು ಅಜ್ಜ ಐತಿ ನೋಡದು.
ಹ್ಞೂ.
ಹೋಗ್ ಬರ್ರಿ, ನೀವು ಹೋಗ್ ಬರ್ರಿ, ಮಾಡ್ಕೊಂಬರ್ರಿ ವಿಡಿಯೋ.
ಅಜ್ಜಿ ಅಜ್ಜಿ ಯಾವ ಅವ್ರು ಬರಲ್ಲ. ಇಲ್ಲೈತು ಅಲ್ಲಿ ಬಾ, ಇಲ್ಲೇ ಬಾ, ಇಲ್ಲೈತು ಇಲ್ಲೈತು. ಅದು ಹುಷಾರ್ ನೋಡ, ಹೇಳ್ತೀನಿ ಈಗ. ಹಾ, ಅದು ತಿಳಿಯಲ್ಲ. ಅದ ನೋಡ, ಇಲ್ಲ ಪಾಪ ಅದ ನೋಡ, ಹೆಂಗಾರ ಮಾಡ್ಕೊ.